Hi hello welcome back to new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಕನ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ವಲ್ಲ, ಬಂದು ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವಾಗ ಇವ ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಗಂಟೆ. ಇವಾಗ ಚ ಹಾಸಿಗೆ ಬಿಟ್ಟು ಎದ್ದಿದ್ದೀವಿ ಮೇಲೆ. ಅಷ್ಟೊಂದು ಟಯರ್ಡ್ ಆಗಿಬಿಟ್ಟಿತ್ತು, ಕೈ ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು, ಬೆನ್ನೆಲ್ಲ ನೋವು ಬಂದ್ಬಿಟ್ಟೈತೆ ಬಸ್ಸಲ್ಲಿ ಕೂತು ಕೂತು. ಆಮೇಲೆ ಬಸ್ಸಲ್ಲಿ ಏನಾಗಿತ್ತು ಅಂತ ಹೇಳ್ತೀನಿ ಮುಂದೆ. ಯಪ್ಪ ದೇವ. ಇವಾಗ ಅಲ್ಲಿ ನನ್ನ ತಂಗಿ ಇವ ನಾನು ಆವಾಗಲೇ ರೈಸ್ ಮಾಡಿ ಇಟ್ಟಿದ್ದೆ, ಇವಾಗ ಚಿತ್ರಾನ್ನ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅವಳೆಲ್ಲ ರೆಡಿ ಮಾಡ್ತಾಯಿದ್ದಾಳೆ, ಅವಳೇ ಮಾಡ್ತಾಳೆ. ಹಾಗೆ ನಾನು ಮರ್ತ್ಬಿಟ್ಟು ಹಾಲು ಇಟ್ಬಿಟ್ಟಿದ್ದೆ. ನನಗೆ ನಗು ಬರ್ತೈತೆ, ಕಟ್ ಮಾಡಿ. ನಾನು ಹಾಲು ಕಾಯೋಕ್ಕೆ ಇಟ್ಟಿದ್ದೆ, ಏನಾಗ್ಬಿಟ್ಟಿದೆ ಅಂದರೆ ಮರ್ತುಬಿಟ್ಟು ನಾವು ಸು ಸಿಕ್ಕಾಪಟ್ಟೆ ಮೈಯೆಲ್ಲ ಪೇನ್ ಇದೆ ಫ್ರೆಂಡ್ಸ್, ಆಯ್ತಾನೆ ಇಲ್ಲ, ಹಂಗೆ ಮಲ್ಕೊಬಿಟ್ಟಿದ್ದೀವಿ. ನೋಡಿದ್ರೆ ಹಾಲು ನಮ್ಮ ಸಾನ್ವಿನ ಕರ್ಕೊಂಡು ಹೋಗಿ ಬಿಟ್ಟಿದ್ದೀನಿ ಅಂಗನವಾಡಿಗೆ, ಬಿಟ್ಟು ಬಂದು ಹಾಲನ್ನ ಕ ಆವಾಗಲೇ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಹಾಲನ್ನ ಕಾಯೋಕೆ ಇಟ್ಟಿದ್ದು. ನೋಡಿದ್ರೆ ಎಲ್ಲನೂ ಇವಳು ನನ್ನ ತಂಗಿ ಏನು ಹೇಳ್ತಾಳೆ, ಏನಾಗಿತ್ತಂದರೆ ಪಾತ್ರೆ ಎಲ್ಲ ಸೀದೋಗ್ಬಿಟ್ಟಿದೆ, ಹಾಲು ಒಂದು ಸ್ವಲ್ಪನಿಲ್ಲ, ಎಲ್ಲ ಕಪ್ಪು ಕಲರ್ ಆಗಿಬಿಟ್ಟಿದೆ. ಇವಳು ಹೇಳ್ತಾನೆ ಇದೆ ಸ್ಮೆಲ್ ಬರ್ತಾಯಿದೆ, ಸೀದೋಗ್ಬಿಟ್ಟಿದೆ ಅಂತ. ನನಗೆ ಗೊತ್ತೇ ಇಲ್ಲ ಏನಂತ, ನಮ್ಮನೇಲಲ್ಲ ನಮ್ಮನೇಲಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನೋಡಿದ್ರೆ ಆಮೇಲೆ ನೆನಪಿಸ್ಕೊಂಡೆ ಹಾಲಿಟ್ಟಿದ್ದೆ ಅಲ್ವಾ ಅಂತ ಹೇಳ್ಬಿಟ್ಟು ಹಾಲೆಲ್ಲ ಸೀದೋಗಿ ಬೋಸಿ ಎಲ್ಲ ಕಪ್ಪು ಕಲರ್ ಆಗಿಬಿಟ್ಟಿದೆ. ಅದು ನಿಮಗೆ ತೋರಿಸ್ತೀನಿ ಅದು ಹೇಗಿದೆ ಅಂತ, ಬನ್ನಿ.
ವಿಡಿಯೋ ಮಾಡ್ಬೇಕಾದ್ರೆ ಹಂಗಾಡ್ತಾವ.
ಯಪ್ಪ ದೇವ. ಇಲ್ಲಿ ನೋಡಿ, ಇವಳು ಈರುಳ್ಳಿ ಕಟ್ ಮಾಡ್ತಿದ್ದಾಳೆ. ನಿಮ್ಗೆ ಇವಾಗ ತೋರಿಸ್ತೀನಿ ನೋಡಿ ಹಾಲು ಪಾತ್ರೆ ಕತೆ ಯಾವ ರೀತಿ ಆಗಿದೆ ಅಂತ. ನೋಡಿದ್ರಾ? ಇರಿ ಒಂದು ಸ್ವಲ್ಪ ಲೈಟ್ ಇದು ಡಿಮ್ಮು ನಿಮಗೆ ಕಾಣಿಸಲ್ಲ. ಇಲ್ಲಿ ನೋಡಿ,
ತಪ್ಪಲೆ.
ಈ ಥರ ಒಂದಿನ ನೆಗ್ಲೆಕ್ಟ್ ಆದರೆ ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಹಿಂಗಾಗಿ. ನಮ್ಮ ಮನೆಯವ್ರಿಗೆ ಹೇಳೋದೇ ಇಲ್ಲ ಫ್ರೆಂಡ್ಸ್, ನಾನು ಹೇಳೋದೇ ಇಲ್ಲ. ಯಾರಾದರೂ ಇಲ್ಲಿರೋರು ಇಲ್ಲಿರೋರು ಹೇಳಿದ್ರೆ ಮಾತ್ರ ಗೊತ್ತಾಗೋದಿಲ್ಲ, ಅಂದರೆ ಗೊತ್ತಾಗೋದಿಲ್ಲ. ಅರ್ಧ ಲೀಟ್ರ್ ಹಾಲು ವೇಸ್ಟ್ ಮಾಡಿಬಿಟ್ಟಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ. ನನಗೆ ಮರ್ತೋಗ್ಬಿಟ್ಟಿದ್ದೀನಿ, ಮೈಕೈಲ್ಲ ನೋವು, ಹಂಗೆ ಮಲ್ಕೊಬಿಟ್ಟಿದ್ದೀನಿ. ಮತ್ತೆ ಅವಳನ್ನ ಅಂಗನವಾಡಿಗೆ ಬಿಟ್ಟು ಬಂದು ಮತ್ತೆ ಮಲ್ಕೊಬಿಟ್ಟಿದ್ದೆ. ಇನ್ನು ಇವಾಗ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಇವಾಗ ಎದ್ದು ಇವಾಗ ಅವಳು ಚಿತ್ರಾನ್ನ ಮಾಡ್ತಾಯಿದ್ದಾಳೆ, ತಿನ್ನಬೇಕು. ಆಮೇಲೆ ಬಸ್ಸಲ್ಲಿ ಬರಬೇಕಿದ್ರೆ ಫ್ರೆಂಡ್ಸ್, ಏನೋ ನಮ್ಗೆ ನಮ್ಗೆ ಆವಾಗಲೇ ಅನ್ನಿಸ್ತಿತ್ತು, ಮಹದೇಶ್ವರ ಬೆಟ್ಟದಲ್ಲಿ ಯಾವಾಗ ಬಸ್ ಹತ್ತಿದೋ ಆವಾಗಲೇ ಟೈರೆಲ್ಲ ಒಂಥರ ಸ್ಮೆಲ್ ಬರ್ತಾಯಿತ್ತು. ಈ ಡ್ರೈವರ್ಗಳು ಅಲ್ಲೇ ಬಸ್ನ ಚೇಂಜ್ ಮಾಡಿದರೆ ಆಯ್ತಿತ್ತು, ಇವರು ಪ್ಯಾಸೆಂಜರ್ ಪ್ಯಾಸೆಂಜರ್ ಜೊತೆಗೆ ಯಾವ ಥರ, ಕಸ್ಟಮರ್ಸ್ಗಳ ಜೊತೆಗೆ, ಯಪ್ಪ ದೇವ, ಕಂಡಕ್ಟ್ರಿಗೆ ಬೇರೆಯವ್ರ ಜೀವ ಹೋಗುತ್ತೆ ಅನ್ನೋದು ಇದೇ ಇಲ್ಲ, ಕನ್ಸರ್ನೇ ಇಲ್ಲ ಒಂದು ಸ್ವಲ್ಪನೂ. ಟೈರ್ ಟೈರು ಸ್ಮೆಲ್ ಬರ್ತಾಯಿದೆ, ಟೈರು ಏನೋ ಆಗಿದೆ ಗೊತ್ತಿಲ್ಲ, ಅಲ್ಲಿಂದನೂ ಸ್ಮೆಲ್ ಬರ್ತಾಯಿದೆ. ನಾವು ಟೈರ್ ಪಕ್ಕನೇ ಅಲ್ವಾ ಕೂತಿದ್ದಿದ್ದು, ನನಗಂತೂ ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾಯಿತ್ತು. ನಾವು ಏನೋ ಬೇರೆ ಕಡೆ ಪ್ಲಾಸ್ಟಿಕ್ ಏನಾದ್ರೂ ಬೆಂಕಿ ಹಾಕಿರ್ಬೋದು ಅಂದ್ಕೊಂಡು ನಾವು ಬಂದರೆ ಕೊಳ್ಳೇಗಾಲ ಹತ್ತತ್ರ ಬಂದು ಬಂದು ಹೇಳ್ತಾ ಇದ್ದಾರೆ. ಬೇರೆ ಬಸ್ನ ಚೇಂಜ್ ಮಾಡಿದ್ರೆ ಅವಾಗ ಹೇಳ್ತಾ ಇದ್ದಾರೆ ಬಸ್ಸು ಪ್ರಾಬ್ಲಮ್ ಇದೆ ಅಂತ ಹೇಳಿ. ಅಲ್ಲೇ ಏನಾದ್ರು ಘಾಟ್ ಸೆಕ್ಷನಲ್ಲಿ ಏನಾದ್ರು ಆಗಿದ್ದರೆ, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದರೆ ಅಷ್ಟು ಜೀವಗಳಿಗೆ ಅವ್ರು ಬೆಲೆ ಕಟ್ಟೋಕ್ಕಾಗ್ತಿತ್ತಾ? ಯಪ್ಪ ದೇವ.
ಆಲ್ರೆಡಿ ಪಾಪ ಅವ್ರು ಉಳಿಸ್ಕೊ ಬಂದಾರಲ್ಲ ಅದು.
ಹಂಗಲ್ಲ ಕಣೆ, ಉಳ್ಸ್ಕೊಬಂದವ್ರು ಸರಿ, ಅವ್ರಿಗೆ ಬಸ್ಸು ಪ್ರಾಬ್ಲಮ್ ಇದೆ ಅಂತ ಗೊತ್ತಾದಾಗಲೇ
ಅಯ್ಯ, ಅವ್ರಿಗೆ ಗೊತ್ತಾಗಿಲ್ಲ, ಯಾರೋ ಹೇಳ್ದಕ್ಕೆ ಗೊತ್ತಾಗಿರತ್ತವ್ರು.
ಗೊತ್ತಾ ಫಸ್ಟೇ ಚೆಕ್ ಮಾಡಬೇಕಲ್ವಾ? ಈಗ ಅಷ್ಟೊಂದು ಜನ ಇದ್ರಲ್ಲ, ಬಸ್ ತುಂಬ ಜನ ಇದ್ದರು, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅದು ಘಾಟ್ ಸೆಕ್ಷನ್ ಬೇರೆ, ಬೆಟ್ಟ ಇಳಿಬೇಕಿದ್ರೆ ಏನಾದ್ರು ಒಂದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ಯಾರು ಜವಾಬ್ದಾರಿ ಅಲ್ವಾ?
ಬಿಡೋ ಪಾಪ, ಅಷ್ಟಾರು ಕರ್ಕೊಂಬಂದವ್ರು ಅವರು.
ನಮ್ಮ ನಮ್ಮ ಗಮನಕ್ಕೆ ಬಂದರೆ ನಾವು ಎಚ್ಚರಿಸ್ಬೇಕು ಅವ್ರಿಗೆ. ಹಾಗೆ ಆಗಿದ್ದು ಅಲ್ಲಿ ಯಾರೋ ಒಬ್ಬರು ಹೇಳೋವರೆಗೆ ಅವರು ಚೆಕ್ ಮಾಡಿ ಇದು ಮಾಡಿದ್ದು. ಫಸ್ಟೇ ಬಸ್ಸೆಲ್ಲ ಕರೆಕ್ಟಾಗಿದೆಯಾ ಏನು, ಅಷ್ಟು ದೂರ ಟ್ರಾವೆಲ್ ಮಾಡಬೇಕಿದ್ರೆ ಅವರೆಲ್ಲದು ಚೆಕ್ ಮಾಡ್ಕೊಂಡು ಗಾಡಿನ ಬಿಡಬೇಕು. ಗೌರ್ಮೆಂಟ್ ಬಸ್ಗಳೇ ಅಷ್ಟು ನೆಗ್ಲಿಜೆನ್ಸಿ ಜಾಸ್ತಿ, ಏನೂ ಮಾಡೋಕ್ಕಾಗೋದಿಲ್ಲ. ಇಷ್ಟ ಆಯಿತು ಬರಬೇಕಿದ್ರೆ, ಭಯ ಆಗಿತ್ತು. ಬನ್ನಿ ಮುಂದೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಚಿತ್ರಾನ್ನ ರೆಡಿಯಾಗಿ ನಾವು ಆವಾಗಲೇ ಊಟನೂ ಮಾಡ್ತಾಯಿದ್ದೀವಿ. ಟೈಮು ಒಂದು ಗಂಟೆ, ಒಂದು ಗಂಟೆಗೆ ಟಿಫನ್ ಮಾಡ್ತಾಯಿದ್ದೀವಿ ನಾವು. ನಮ್ಮ ಸಾನೂ ನೋಡಿ ಫ್ರೆಂಡ್ಸ್, ನಮ್ಮ ತಿಂಡಿ ರೆಡಿ ಆಯಿತು. ಚಿತ್ರಾನ್ನ ಮಾಡಿಕೊಟ್ಟವಳೆ, ತಿಂತಾಯಿದ್ದೀವಿ. ಟೈಮು ಒಂದು ಗಂಟೆ, ಒಂದು ಗಂಟೆಗೆ ನಾವು ಟಿಫನ್ ಮಾಡ್ತಾಯಿದ್ದೀವಿ. ಇವಳು ಆವಾಗಲೇ ಅಂಗನವಾಡಿಯಿಂದ ಬಂದುಬಿಟ್ಲು, ನಾವು ಎದ್ದು ಟಿಫನ್ ಮಾಡೋ ಅಷ್ಟರಲ್ಲಿ. ಚೆನ್ನಾಗಿ ಮಾಡಿದ್ದಾಳೆ. ಮಳೆ ಬರ್ತಾಯಿದೆ ಫ್ರೆಂಡ್ಸ್, ಬಟ್ಟೆಗಳೆಲ್ಲ ಹಂಗೆ ಇದ್ದಾವೆ ಮೊನ್ನೆಯಿಂದನೂ. ಬಟ್ಟೆ ಎತ್ಕೋಬೇಕು ಅಂದರೆ ಮಳೆ, ಒದ್ದೆ ಇದ್ದಾವೆ, ಎತ್ಕೊಂಡು ಎಲ್ಲೂ ಹಾಕೋಕ್ಕೆ ಜಾಗನೇ ಇಲ್ಲ, ಒದ್ದೆ ಆಗಿದ್ದಾವೆ ಬಟ್ಟೆಗಳು, ಒಣಗಬೇಕು. ನಾವು ಟಿಫನ್ ಮಾಡಬೇಕು. ಬಾಯ್. ಹಾಯ್ ಫ್ರೆಂಡ್ಸ್, ಇವಾಗ ಮಲಗಿದ್ದೆದ್ದು ಪಾತ್ರೆ ಎಲ್ಲ ತೊಳೆದುಬಿಟ್ಟು ರೆಸ್ಟ್ ಮಾಡಿ ಇವಾಗ ಎದ್ದಿದ್ದೀವಿ.
ರೆಸ್ಟ್ ಇನ್ನೂ ಹೋಗಿಲ್ಲ ನಮಗೆ, ಇನ್ನೊಂದು ಸ್ವಲ್ಪ ರೆಸ್ಟ್ ಬೇಕೇ ಬೇಕು ಫ್ರೆಂಡ್ಸ್.
ಆಗ್ತಾನೇ ಇಲ್ಲ ಎದ್ದೇಳೋಕ್ಕೆ, ಮೇಲ್ಗಡೆ ಮಲಗಿದ್ದು ಎದ್ದೇಳೋಕ್ಕೆ ಆಯ್ತಾಯಿಲ್ಲ, ಅಷ್ಟೊಂದು ಮೈಕೈಯೆಲ್ಲ ನೋವು ಬಂದ್ಬಿಟ್ಟಿದೆ. ಎಲ್ಲಿಗೂ ಹೋಗೋದೇ ಬೇಡ ಅನಿಸುತ್ತೆ. ನಾನು ಅದಕ್ಕೆ ಜಾಸ್ತಿ ಎಲ್ಲೂ ಹೋಗಲ್ಲ ಹೊರಗಡೆಗೆ. ಇವಾಗ ಅಂಗಡಿಗೆ ಹೋಗ್ಬಿಟ್ಟು ಹಾಲು ತಗೊಂಬರ್ಬೇಕು. ಬೆಳಗ್ಗೆ ಹಾಲು ಕತೆ ಆ ಥರ ಆಯಿತು, ಇವಾಗ ಹೋಗಿ ಹಾಲು ತಗೊಬರ್ಬೇಕು. ಮತ್ತೆ ಹೋಗ್ತಾಯಿದ್ದೀವಿ ಈಗ ಹಾಲು ತರೋಕ್ಕೆ. ಅವಳು ಅಲ್ಲಿ ಕೂತಿದ್ದಾಳೆ, ಬನ್ನಿ ಹೋಗಿ ತಗೊಂಬರೋದ.
ಫ್ರೆಂಡ್ಸ್, ಅಂಗಡಿಗೆ ಹೋಗಿ ಬಂದು ಹಾಲು ತಗೊಬಂದು ಹಾಲು ಕಾಯಿಸ್ತಾ ಇದ್ದೀವಿ. ಇಲ್ಲೇ ನಿಂತ್ಕೋಬೇಕು, ಬೆಳಗ್ಗೆ ಥರ ಮಾಡಿಬಿಟ್ರೆ ಕಷ್ಟ. ಹಾಲೆಲ್ಲ ಸೀದೋಗಿ ಪಾತ್ರೆ ಎಲ್ಲ ಕಪ್ಪಾಗ್ಬಿಟ್ಟಿತ್ತು. ನೋಡ್ಕೊಬೇಕು ಇವಾಗ ನೆನ್ಪಿಟ್ಕೊಂಡು, ಅದೇ ನೆನಪಲ್ಲಿದ್ದೀನಿ ನಾನು. ಹಾಲು ಕಾಯಕ್ಕೆ ಇಟ್ಬಿಟ್ರೆ ಮರ್ತು ಬಿಡ್ತೀನಿ ನಾನು. ಅಲ್ಲೇ ನಿಂತ್ಕೊಂಡು ಇಟ್ಟು ಚೆನ್ನಾಗಿ ಕಾಯಿಸಿದ್ರೆ ಕಾಯಿಸ್ದಂಗೆ, ಇಲ್ಲಾಂದರೆ ಬೆಳಗ್ಗೆ ಆಗಿತ್ತಲ್ಲ ಹಂಗೆ ಆಗೋದು. ಬನ್ನಿ ಟೀ ಮಾಡ್ಕೊಂಡು ಕುಡಿಯೋದು ಹಾಲು ಕಾಯಿಸ್ಬಿಟ್ಟು.
ನಾವು ತಿನ್ನೋದಾಗಲ್ಲ ಗುರು. ನಿನ್ನ ಮಗಳು ಸೊನ್ನೆ ಬರ್ತಿದ್ರು ಆಟ ಆಡೋದು ಸುಮ್ಮನೆ.
ನೋಡಿ ಫ್ರೆಂಡ್, ಇವರು ಹಪ್ಪಳ ಕಾಯ್ತಾರೆ, ಆದರೆ ಎಣ್ಣೆನೇ ಇಲ್ಲ.
ಫ್ರೆಂಡ್ಸ್, ಹಪ್ಪಳ ಎಷ್ಟು
ಫ್ರೆಂಡ್ಸ್, ಇರೋಷ್ಟು ಕೈ ಚಾಚ್ಬೇಕು ನಾವು. ನಾನಂತೂ
ಯಾರಿಗೆ ಬೇಕು ಫ್ರೆಂಡ್ಸ್ ಹಪ್ಪಳ?
ಅಷ್ಟು ಬೆಸ್ಟ್ ಕಾಯ್ತಾರೆ.
ಕಲರ್ ಕಲರ್ಫುಲ್ ಹಪ್ಪಳ ಹಪ್ಪಳ ಯಾರಿಗೆ ಬೇಕು?
Black plus white plus yellow.
ಫ್ರೆಂಡ್ಸ್ಗಳಿಗೆ ಏನೋ ಅಡುಗೆ ಮಾಡ್ಕೊಡಕ್ಕೆ ಹೋಗಬೇಡಿ, ಅವಮಾನ ಮಾಡ್ತಾರೆ ಅಡುಗೆ ಮಾಡ್ಬೇಕಾರೆ.
ಅವಮಾನ ಅಲ್ಲ ಫ್ರೆಂಡ್ಸ್, ಈ ಥರ ಏನು ಏನ ಏನಂತಾರೆ ಅದಕ್ಕೆ, ಹಪ್ಪಳ ಅಲ್ಲ,
ಹಪ್ಳ
ಹಪ್ಪಳ ತಿಂದಿರಾ?
ಕಲ್ ಕಲರ್ ಹಪ್ಪಳ ಮಾಡೋಳು ನೋಡಿ. ಒಂದೇ ಕಲರ್ ಹಪ್ಪಳಲ್ಲಿ ಕಲ್ ಕಲರ್
ಸೀದೋಯ್ತು
ವೆರೈಟಿ ಹಪ್ಪಳ ತಿಂದರೆ ಮ್ಯಾಕ್ ಹೋಯ್ತಾರೆ.
ಕಲ್ ಕಲರ್ ಹಪ್ಪಳ ಮಾಡೋಳೆ, ಚೆನ್ನಾಗಿ ಮಾಡೋಳೆ.
ನೋಡಿ ಫ್ರೆಂಡ್, ಇದು ಅಂದರೆ ರಿಯಲ್ ಕಲರ್ ಇದು.
ಒಲೆ ಆಫ್ ಮಾಡು.
ಆಫ್ ಆಫೇ ಮಾಡಿದೆ ನಾನು.
ಕಡಿಮೆ ಮಾಡಿ
ಫ್ರೆಂಡ್ಸ್ ನೋಡಿ, ಹಪ್ಳ ವೀಡಿಯೋ ಹಿಡಿಬೇಕಾದ್ರೆ ಹೆಂಗೆಂಗೋ ಬರುತ್ತೆ.
ಇಷ್ಟ ಆಗ್ಯಾವ ಅಕ್ಷತಗ ಇಷ್ಟ ಆಗೋಲ್ಲ.
ಮತ್ತು ಅಷ್ಟು ಎಣ್ಣೆಲಿ ಮಾಡಿದ್ರೆ ಹಪ್ಪಳ ನಿಜವಾಗ್ಲೂ ನೋಡಲ್ಲ. ಹಾಕಿರೋದು ಮತ್ತೆ ಆಗ್ತಾ ಇದೆಯಲ್ಲೇ.
ಸಾಕ್ಬಿಡು.
ಹಾಕಿ ಎತ್ತತ್ರೊಳಕ್ಕೆ ಅಷ್ಟು ಕಪ್ ಮಾಡು ಅಂದರೆ ಕೆಂಪು ಕೆಂಪಕ್ಕೆ ಮೆಣಸಿನ್ಕಾಯಿ ಹಾಕೊಳ್ಳೆ. ಹಾಕೆ ಸಾಕು ಎತ್ತಿ.
ದಾಲ್ ಹೋಗಯ ಧೈಂಕ ದಾಲ್ ಕಡಿ ಧೈಂಕಿ ಕಡಿ ಭಯ್ಯೇ.
ಏ.